ಮನೇಲಿ ಈಸಿಯಾಗಿ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ಅಂದರೆ ಬೀರೆಳ್ಳು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಸುಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎಳ್ಳು ಬೆಲ್ಲ ಅಂದರೆ ಬೀರೆಳ್ಳು ಮನೆಯಲ್ಲೇ ರೆಡಿ ಮಾಡ್ಕೊಳೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬೀರೆಳ್ಳು ಮಾಡೋದೇನು ತುಂಬ ಈಸಿ ಅಂತ ಅಂದ್ಕೊತೀವಿ. ಈ ಬೀರೆಳ್ಳು ಮಾಡೋದಕ್ಕೆ ನಾವು ಮೇಯ್ನಾಗಿ ಬೆಲ್ಲನ ಕೂಡ ಚ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿರೋ ಬೆಲ್ಲನ ಅಂದರೆ ವಾರಗಟ್ಟಲೆ ಇಟ್ಕೊಂಡು ಬೀರೆಳ್ಳನ್ನು ತಿಂತಾರೆ. ಸೊ ಹಾಗಾಗಿ ಅಚ್ಚು ಬೆಲ್ಲ ತೊಗೊಂಡ್ರೆ ಈಸಿ ಆಗುತ್ತೆ. ಈ ಥರ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು ಫಸ್ಟು. ಸ್ವಲ್ಪ ಬೆಲ್ಲ ಹೆಚ್ಕೊಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಕೊಬ್ಬರಿ ಕೂಡ ಚೆನ್ನಾಗಿರೋದು ತೊಗೋಬೇಕು. ಸ್ವಲ್ಪ ಏನಾದರೂ ಹಾಳಾಗಿರೋದು ಹಸಿಯಾಗಿರೋದು ತೊಗೊಂಡ್ರೆ ಬೇಗ ಹಾಳಾಗ್ಬಿಡುತ್ತೆ ಬೀರೆಳ್ಳು. ಸೊ ನಾವು ಮೇಯ್ನಾಗಿ ಬೆಲ್ಲ ಮತ್ತು ಕೊಬ್ಬರಿನ ಚೆನ್ನಾಗಿರೋದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇದು ಟಿಪ್ಸ್ ಅಂತಲೂ ಹೇಳ್ಬೋದು ಬೀರೆಳ್ಳು ಮಾಡುವಾಗ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದರಲ್ಲಿ ಪುಡಿ ಪುಡಿ ಆಗುತ್ತೆ. ಪುಡಿ ಪುಡಿನೆಲ್ಲ ತೆಗೆದ್ಬಿಟ್ಟು ಹೆಚ್ಚುವಾಗ ನಾವು ಎಷ್ಟೇ ನೀಟಾಗಿ ಹೆಚ್ಚಿದ್ರೂ ಕೂಡ ಪುಡಿ ಪುಡಿ ಬಂದುಬಿಡುತ್ತೆ. ಅದನ್ನೆಲ್ಲ ಎತ್ತಿಟ್ಕೊಂಡು ಕಾಫಿಗೆ ಇಲ್ಲ ಟೀಗೆ ಯೂಸ್ ಆಗುತ್ತೆ. ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾತ್ರ ಒಂದು ಪ್ಲೇಟ್ಗೆ ಎತ್ತಿಟ್ಕೊತೀನಿ. ಬೆಲ್ಲ ಹೆಚ್ಚೋದೇ ಸ್ವಲ್ಪ ಲೇಟ್ ಆಗುತ್ತೆ. ಇದು ಒಂದು ನಾಲ್ಕು ಕಚ್ಚು ಹೆಚ್ಚೋತ್ತಿಗೆ ಒಂದು ಅರ್ಧ ಗಂಟೆ ಮೇಲೇ ಆಯಿತು ನೋಡಿ. ಕೊನೆಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿದ್ದೀನಿ. ಈ ಥರ ಬಂದಿದೆ ಪುಡಿ ಪುಡಿ. ಇಷ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಚಿದ್ರೆ ಸಾಕಾಗುತ್ತೆ. ಹಾಗೆ ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ಎರಡು ಕೊಬ್ಬರಿನ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಹಾಕ್ಕೊತೀನಿ ಅಷ್ಟೇ. ಇದನ್ನು ಅಷ್ಟೇ ಮೇಲ್ಗಡೆ ಇರುವಂಥ ಕಪ್ಪು ಭಾಗನ ಈ ಥರ ತುರಿದ್ಬಿಟ್ಟು ತೆಗಿಬೇಕು. ಸ್ವಲ್ಪ ಸ್ವಲ್ಪ ಈ ಥರ ತ ತುರಿದು ತೆಗೆದ್ರೆ ಅದು ಕಪ್ಪು ಭಾಗ ಎಲ್ಲ ಹೋಗುತ್ತೆ. ನಮಗೆ ಹಸಿ ಆಗಿದ್ದರೆ ಕೊಬ್ಬರಿ ಸ್ವಲ್ಪ ಬಿಸಿಲಲ್ಲಿ ಕೊಬ್ಬರಿನ ಒಣಗಿಸಿದ್ರೆ ತುಂಬ ದಿನ ಬೀರೆಳ್ಳನ್ನ ಇಡ್ಬೋದು, ಹಾಳಾಗೋದಿಲ್ಲ. ಇದೇ ರೀತಿ ನಾನು ಕಪ್ಪು ಭಾಗನೆಲ್ಲ ತೆಗೆದಿದ್ದೀನಿ ನೋಡಿ. ಈಗ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು ಇದನ್ನು ಕೂಡ. ಇದನ್ನು ಕೂಡ ಸಣ್ಣ ಸಣ್ಣ ಪೀಸ್ ಮಾಡಿ ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿದ್ದೀನಿ ನೋಡಿ. ಕೊಬ್ಬರಿ ಮತ್ತು ಬೆಲ್ಲ ರೆಡಿಯಾಗಿದೆ. ಈಗ ನೆಕ್ಸ್ಟ್ ನಾವು ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕಾಗತ್ತೆ. ಕಡಲೆ ಬೀಜನೂ ಅಷ್ಟೇ ಹದವಾಗಿ ನಾವು ಫ್ರೈ ಮಾಡ್ಕೋಬೇಕು. ಎಲ್ಲ ಬೀಜನೂ ಸಮನಾಗಿ ಫ್ರೈ ಆಗೋ ರೀತಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಗೊತ್ತಾಗುತ್ತೆ, ಸಿಪ್ಪೆ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನಾವು ಒಂದು ಪ್ಲೇಟ್ಗೆ ಕಡಲೆ ಬೀಜನ ಹಾಕಿಟ್ಕೊಳ್ಳೋಣ. ಈಗ ನೆಕ್ಸ್ಟ್ ನಾವು ಎಳ್ಳನ್ನ ಫ್ರೈ ಮಾಡ್ಕೋಬೇಕು. ಎಳ್ಳನ್ನ ತುಂಬ ಹೊತ್ತು ಫ್ರೈ ಮಾಡ್ಕೊಳೋ ಅವಶ್ಯಕತೆ ಇರೋದಿಲ್ಲ, ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಹೈ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಸಾಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಳ್ಳು ಒತ್ತು ಬಿಡುತ್ತೆ, ಯಾಕೆಂದರೆ ಬೇಗ ಎಳ್ಳು ಆಗುತ್ತೆ. ಸೊ ಹಾಗಾಗಿ ಒಂದು ಎರಡು ನಿಮಿಷಕ್ಕಲ್ಲೇ ಆಲ್ರೆಡಿ ಎಳ್ಳು ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ನಾವು ನೀಟಾಗಿ ಬೀರಳಿಗೆ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಆ ತಿನ್ನೋದುವಾಗ ಅಷ್ಟು ಟೇಸ್ಟ್ ಚೆನ್ನಾಗೋದಿಲ್ಲ. ಸೊ ನಾವು ಫ್ರೈ ಮಾಡ್ಕೊಳೋದು ಕೂಡ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊತೀನಿ. ನೆಕ್ಸ್ಟ್ ನಾನು ಹುರ್ಗಡ್ಲೆ ತೊಗೊತಾ ಇದ್ದೀನಿ. ಇದು ಏನು ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅಂದರೆ ಸ್ವಲ್ಪ ಮೆತ್ತಗಾಗಿದ್ದರೆ ಈ ಚಳಿಗೆ ಈ ಥರ ಸ್ವಲ್ಪ ಜಸ್ಟ್ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು, ಕ್ರಿಸ್ಪಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ, ಇದನ್ನೇನು ಫ್ರೈ ಮಾಡ್ಕೊತಾ ಇಲ್ಲ. ಜಸ್ಟ್ ಒಂದು ನಿಮಿಷ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿಕೊಂಡು ನೋಡಿ, ಮುಟ್ಟು ನೋಡಿ, ಕಡಲೆ ತುಂಬ ಕ್ರಿಸ್ಪಿ ಆಗಿದ್ದರೆ ನಾವು ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಯಾವುದನ್ನು ಕೂಡ ಎಂಜಿನ್ ಮಾಡೋ ಹಾಗಿಲ್ಲ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಕಡಲೆ ಬೀಜದಲ್ಲಿರೋ ಸಿಪ್ಪೆನೆಲ್ಲ ನೀಟಾಗಿ ತೆಗಿಬೇಕು. ನೋಡಿ, ತಣ್ಣಗಾದ್ಮೇಲೆ ಕೈಯಲ್ಲೇ ಈ ಥರ ಉಜ್ಜಿ ತೆಗಿಬೋದು, ಸಿಪ್ಪೆ ಎಲ್ಲ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಒಂದು ಪ್ಲೇಟು ಇಲ್ಲ ಒಂದು ಕಪ್ಪು ಸಹಾಯದಿಂದ ನೀಟಾಗಿ ತೆಗಿಬೇಕಾಗತ್ತೆ, ತೆಗಿಬೋದು. ತಣ್ಣಗಾದ್ಮೇಲೆ ತೆಗೀರಿ, ಇಲ್ಲಾಂದರೆ ಕಡಲೆ ಬೀಜ ಪೀಸ್ ಆಗಿಬಿಡುತ್ತೆ. ನನ್ನ ಕೈಯಲ್ಲೇ ತೆಗೆದೆ. ಇನ್ನೂ ಈಸಿ ಆಗಬೇಕಂದ್ರೆ ಈ ಥರ ಒಂದು ಪ್ಲೇಟಲ್ಲಿ ಈ ಥರ ಸಿಪ್ಪೆನೆಲ್ಲ ನೀಟಾಗಿ ತೆಗಿಬೋದು. ಈ ಥರ ಬೀಜದಲ್ಲಿ ಉಜ್ಜಿದ್ರೆ ಇದನ್ನು ಕೇರ್ಬಿಟ್ಟು ನೋಡಿ ಈ ಥರ ಬಂದಿದೆ. ಒಂದೊಂದು ಕಪ್ಪು ಕಾಳು ಬಂದಿದೆ, ಅದನ್ನು ತೆಗಿತೀನಿ ನಾನು. ಈಗ ಎಲ್ಲ ಬೀರಳನ್ನು ಮಿಕ್ಸ್ ಮಾಡೋಣ ಬನ್ನಿ. ನಾನು ಎಲ್ಲನೂ ಕೂಡ ಒಂದೊಂದು ಬೌಲ್ ಹಾಕ್ಕೊತಾ ಇದ್ದೀನಿ. ಎಳ್ಳು ಮಾತ್ರ ಎರಡು ಬೌಲ್ ಹಾಕ್ಕೊತಾ ಇದ್ದೀನಿ. ಬೀರೆಳ್ಳಲ್ಲಿ ಎಳ್ಳು ತುಂಬ ಮೇಯ್ನ್ ಆಗಿರುತ್ತೆ. ಸೊ ಹಾಗಾಗಿ ಎಳ್ಳನ್ನು ಒಂದು ಬೌಲ್ ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ.
ಸಂಕ್ರಾಂತಿ ಹಬ್ಬದ ಬೀರೆಳ್ಳು, ಸಮೃದ್ಧಿ ಬೀರೆಳ್ಳು ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಇನ್ನೊಂದು ಸಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. Thank you thank you for watching. Bye friends, next video ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ. Thank you so much, bye.